ಫ್ರೆಂಡ್ಸ್, ಇವತ್ತು ನಾನು ಒಂದು ಬೆಸ್ಟ್ ರೆಸಿಪಿ ಜೊತೆ ಬಂದಿದ್ದೀನಿ. ಯಾವುದು ಅಂತ ನೋಡ್ತಾ ಇದ್ದೀರಾ? ನಮ್ಮ ಅತ್ತಿಗೆಯವರು Nippattu ಮಾಡೋದಲ್ಲಿ ಎಕ್ಸ್ಪರ್ಟ್. ಸೊ ಅದನ್ನ ಅವ್ರ ಹತ್ರನೇ ಹೇಗ್ ಮಾಡೋದು ಅಂತ ಕೇಳ್ತಾ ಇವತ್ತು ನಿಮ್ಗೆ Nippattu ವಿಡಿಯೋವನ್ನ ತೋರ್ಸ್ಕೊಡ್ತಾ ಇದ್ದೀನಿ. ನಾನ್ ಸುಷ್ಮಾ, Veg Wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ತೋರ್ಸ್ಕೊಡ್ತೀರಾ? ಫಸ್ಟ್ ನೋಡಿ, ನಾನು Nippattu ಮಾಡೋದಕ್ಕೆ ಕೆಲವಷ್ಟು ಐಟಮ್ಗಳನ್ನು ಪ್ರಿಪೇರ್ ಮಾಡ್ಕೊಳ್ತೀನಿ. ಒಂದು ಕಪ್ ಶೇಂಗಾನ ಒಂದು ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ಟವ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಬೇಕು, ಯಾಕಂದರೆ ಶೇಂಗಾ ನಮಗೆ Nippattu ತಿನ್ನುವಾಗ ಕ್ರಿಸ್ಪಿಯಾಗಿ ಬಂದರೆ ಚೆನ್ನಾಗಿರುತ್ತೆ. ಸೊ ಅದನ್ನು ಸಿಮ್ಮಲ್ಲಿ ಇಟ್ಬಿಟ್ಟಿದ್ದು ನಾನು. ಹಾಗೆ ಒಂದು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಒಂದು ಸ್ವಲ್ಪ ತುರಿದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಬೇಕಾಗಲ್ಲ, ಒಂದು ಮೂರ್ನಾಲ್ಕು ಟೀ ಸ್ಪೂನ್ ತೊಗೊಂಡ್ರೆ ಸಾಕಾಗುತ್ತೆ. ಹಾಗೆ ಈ ಕಡೆಗೆ ನೋಡಿ, ಇದು ಶೇಂಗಾ ಕೂಡ ಫ್ರೈ ಆಗಿದೆ. ಇದನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಇಟ್ಕೊಳ್ಬೇಕು. ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಫ್ರೆಶ್ ಆಗಿರೋಂಥ ಕರ್ಬೇವಿನ ಸೊಪ್ಪನ್ನು ನಾನು ಕೊಯ್ಕೊಂಡು ಬಂದಿದ್ದೀನಿ. ಚೆನ್ನಾಗಿ ಬರುತ್ತೆ, ಅಂದರೆ ಗ್ರೀನ್ ಗ್ರೀನ್ ಕಲರ್ ಆಗಿ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಶ್ ಆಗಿದ್ದರೆ. ಸೊ ಇದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಪ್ಪಟ್ಟಲ್ಲಿ ಒಂದೊಂದು ಪೀಸು ಗ್ರೀನ್ ಗ್ರೀನ್ ಆಗಿ ತುಂಬ ಚೆನ್ನಾಗಿ ಕಾಣುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ಒಂದು ಕಪ್ನಷ್ಟು ನಾನು ಪುಟಾಣಿ ಬೇಳೆನ ತೊಗೊಂಡಿದ್ದೀನಿ. ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕಿ ನೈಸಾಗಿ ಈ ರೀತಿ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಳ್ಳೋದು ಏನು ಬೇಡ. ಹಾಗೆ ನೀವು ಸ್ವಲ್ಪ ಡ್ರೈ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಈ ರೀತಿ ಪೌಡರ್ ಥರ ರೆಡಿ ಮಾಡ್ಕೊಳ್ಳಿ. ಹಾಗೆ ಶೇಂಗಾ ಕೂಡ ನೋಡಿ, ಇದು ತಣ್ಣಗಾಗಿದೆ ಅಲ್ವಾ, ಒಂದು ಸ್ವಲ್ಪ ಕೈಯಲ್ಲಿ ಈ ರೀತಿ ಉಜ್ಜಿಕೊಂಡು ಅದನ್ನು ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡ್ಕೊಳ್ಳಿ. ಆಮೇಲೆ ಒಂದು ಕುಟಾಣಿಯಿಂದ ಒಂದು ಸ್ವಲ್ಪ ಈ ರೀತಿ ಕುಟ್ಟಿ ಒಂದು ಸ್ವಲ್ಪ ಕ್ರಷ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬೇಕಂದರೆ ಮಿಕ್ಸರ್ ಕೂಡ ಹಾಕ್ಕೊಳ್ಬೋದು. ಈಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಅತ್ತಿಗೆ ಅವರು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ Nippattu ಮಾಡೋದಕ್ಕೆ ಏನೇನೆಲ್ಲ ಐಟಮ್ಗಳು ಬೇಕು ಅಂತ.
Nippattu ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟಿಗೆ ನಾನು ಒಂದು ಬೌಲು ಅಕ್ಕಿ ಹಿಟ್ಟು ತಗೋತಾ ಇದ್ದೀನಿ. ಅದೇ ಬೌಲ್ನಲ್ಲಿ ಒಂದು ಬೌಲ್ನಷ್ಟು ಪುಟಾಣಿ ಹಿಟ್ಟು ತಗೋಬೇಕು.
ಅದು ಹುರಿಯೋದೇನು ಬೇಡ ಅಲ್ವಾ?
ಇಲ್ಲ, ಹುರಿಯೋದೇನು ಬೇಡ. ಅರ್ಧ ಬೌಲ್ನಷ್ಟು ಹುರಿದಿದ್ದು ಸಿಪ್ಪೆ ತೆಗೆದಿದ್ದು ಶೇಂಗಾ ತಗೋಬೇಕು. ಇದನ್ನ ತರಿತರಿಯಾಗಿ ರುಬ್ಕೋಬೇಕು.
ಹ್ಮ್ ಕುಟ್ಕೊಂಡ್ರೂ ಆಗತ್ತೆ ಅಲ್ವಾ, ಮಿಕ್ಸರಿಗೆ ಏನು ಹಾಕ್ಬೇಕಂತಿಲ್ಲ.
ಹಾಂ, ಅದೇ ಬೌಲ್ನಲ್ಲಿ ಅರ್ಧ ಕಪ್ ಮೈದಾ ತಗೋಬೇಕು. ಇಲ್ಲ ಅಂತಂದ್ರೆ Nippattu ಸೈಡ್ ಅಂಚೆಲ್ಲವ ಬಿರುಕಿಟ್ಕೊಂಡ್ಬಿಡುತ್ತೆ.
ಹ್ಮ್ ಸೊ ಮೈದಾ ಹಾಕ್ಕೊಳ್ಳೋದ್ರಿಂದ ಬೈಂಡಿಂಗ್ ಚೆನ್ನಾಗಾಗತ್ತೆ ಅಲ್ವಾ?
ಹಾಂ, ಇದಕ್ಕೆ ಒಂದು ಎರಡು ಚಮಚ ಕೊಬ್ಬರಿ, ಒಣ ಕೊಬ್ಬರಿನ ತುರಿದಿಟ್ಕೋಬೇಕು ಚೆನ್ನಾಗಿ. ಒಂದು ಎರಡು ಚಮಚ ಆಗುವಷ್ಟು ಕರಿಬೇವು ಸಣ್ಣ ಹೆಚ್ಕೊಂಡಿರೋದು, ಹಾಗೇನೆ ಹಸಿಮೆಣಸು,
ಹಸಿಮೆಣಸು, ಹಾಂ, ಖಾರ ನಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಬೋದು.
ಹಾಂ ಹಾಂ ಒಂದು ಚಮಚ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಚಮಚ ಆಗುವಷ್ಟು ಕಸೂರಿ ಮೇಥಿನೂ ತಗೊಂಡಿದ್ದೀನಿ. ಇದೆಲ್ಲ ಆಪ್ಷನಲ್ಲು, ಕಸೂರಿ ಮೇಥಿ ಎಲ್ಲ.
ಹಾಂ, ಬೇಕು ಅಂದರೆ ನಾವು ಕೊತ್ತಂಬರಿ ಸೊಪ್ಪಾದರೂ ಹಾಕ್ಕೊಳ್ಬೋದಲ್ಲ?
ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅಷ್ಟು ಚೆನ್ನಾಗಿ ಟೇಸ್ಟ್ ಬರೋದಿಲ್ಲ.
ಓ, ಕಸೂರಿ ಮೆತ್ತೆ ಚೆನ್ನಾಗಾಗತ್ತೆ.
ಹಾಂ, ಈರುಳ್ಳಿ ತಗೋತಾ ಇದ್ದೀನಿ. ಒಂದು ಮೀಡಿಯಂ ಸೈಜಿಂದ ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿಬಿಟ್ಟು ತಗೋಬೇಕು. ಇದು ಆಪ್ಷನಲ್ಲು, ನಿಮಗೆ ಈರುಳ್ಳಿ ಸ್ಮೆಲ್ಲು ಇಷ್ಟ ಆಗತ್ತೆ ಇದಕ್ಕೆ ಅಂತಂದ್ರೆ ತಗೋಬಹುದು.
ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು.
ಹಾಂ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಚಮಚ ಎಣ್ಣೆನ ಹಾಕಿ
ಈಗ ಇದನ್ನು
ಎಲ್ಲದನ್ನೂ ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡಿ ಕಲಸ್ಕೋಬೇಕು.
ಎಣ್ಣೆ ಜೊತೆ ಮಿಕ್ಸ್ ಆಗಬೇಕು ಅದೆಲ್ಲ.
ಹಾಂ ಹೌದು. ಹೀಗೆ ಎಲ್ಲ ಮಿಕ್ಸ್ ಆದಾಗ ಒಂದ್ಸಲ ಹೀಗೆ ಉಂಡೆ ಥರ ನಿಂತ್ಕೋಬೇಕು ಕೈಯಲ್ಲಿ,
ಹ್ಞೂ ಸರಿ, ನಾವು ಹ್ಞೂ ಹ್ಞೂ ಹ್ಞೂ
ಆ ಹದಕ್ಕೆ ಬರಬೇಕು. ಎಣ್ಣೆ ಕಡಿಮೆ ಬಿದ್ದರೆ ನೀವು ಒಂದು ಅರ್ಧ ಚಮಚ ಎಣ್ಣೆ ಸೇರಿಸ್ಕೋಬಹುದು.
ಜಾಸ್ತಿ ಹಾಕು. ಹಾಂ, ಸೊ ಟೋಟಲ್ ಆಗಿ ನಾವು ಮುಷ್ಟಿ ಕಟ್ಟಿದಾಗ ಅದೊಂಥರ ಹಿಂಗೆ, ಹಾಂ ಸರಿ, ಹಾಂ ಚೆನ್ನಾಗಿ ಬರುತ್ತೆ.
ಹಾಂ, ಬೈಂಡಿಂಗ್ ಆಗಿ ನಿಲ್ಲಬೇಕು. ಸ್ವಲ್ಪ ಉಂಡೆ ಥರ ನಿಂತರೆ ಚೆನ್ನಾಗಿ ಹಾಂ ಹಗೂರಾಗಿ ಬರುತ್ತೆ ಕ್ರಿಸ್ಪಾಗಿ.
ಸೊ ಈಗ ನೋಡಿ, ಆ ಡ್ರೈ ಹಿಟ್ಟನ್ನು ಕಲ್ಸ್ಕೊಳ್ತಾ ಇದ್ದಾರೆ. ನೀರನ್ನು ಹಾಕ್ಬಿಟ್ಟು, ಅಂದರೆ ನಾರ್ಮಲ್ ಆಗಿ ಬಿಸಿ ನೀರು ಆ ಆ ರೀತಿ ಏನಿಲ್ಲ, ನೀರು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಅಂದರೆ ನಾವೇನು ಮಾಮೂಲಾಗಿ ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಿ ಅಲ್ವಾ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಮೆಲ್ದು ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ಈಗ ನೋಡಿ, ಹಿಟ್ಟನ್ನು ಕಲಿಸ್ಕೊಂಡಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ರೆಡ್ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತಾ ಇದ್ದಾರೆ. ನಿಮಗೆ ರೆಡ್ ಚಿಲ್ಲಿ ಫ್ಲೇಕ್ಸ್ ಇರಲಿಲ್ಲ ಅಂತ ಅಂದರೆ ಕೆಂಪು ಮೆಣಸಿನ ಪುಡಿ ಕೂಡ ಹಾಕ್ಕೊಳ್ಬೋದು. ನಾವು ಮತ್ತೆ ಹಸಿಮೆಣಸನ್ನು ಕೂಡ ಹಾಕಿದ್ದೀವಿ. ಸೊ ಹಸಿಮೆಣಸು ಬೇಡ ಅಂದ್ರೂ ನೀವು ಸ್ಕಿಪ್ ಮಾಡಿಕೊಂಡು ಬರೇ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಸೊ ಈಗ ಚಿಲ್ಲಿ ಫ್ಲೇಕ್ಸ್ ಹಾಕಿ ಪುನಃ ಕಲಿಸ್ಕೊಳ್ತಾ ಇದ್ದಾರೆ.
ನಮಗೆ Nippattu ಯಾವ ಸೈಜ್ ಬೇಕು ಅಂತ ಹೇಳಿ ನೋಡಿಕೊಂಡು ಉಂಡೆ ಮಾಡ್ಕೋಬೇಕು.
ಹಾಗೆ ನೋಡಿ, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಅತ್ತಿಗೆ ಮಾಡಿರುವಂಥ ಒಂದು ಬೆಸ್ಟ್ ಕೋಡ್ಬಳೆ ರೆಸಿಪಿ ಕೂಡ ನಾನು ಸದ್ಯದಲ್ಲೇ ಪೋಸ್ಟ್ ಮಾಡ್ತಾ ಇದ್ದೀನಿ. ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇವತ್ತಿನ ವೀಡಿಯೋಕ್ಕೆ ಕಮೆಂಟ್ ಮಾಡಿ. ಈಗ ಅದನ್ನು ತಟ್ಕೊಳ್ಬೇಕಲ್ಲ, ಹೋಳಿಗೆ ಅಥವಾ ಎಣ್ಣೆ ಕವರು ಯಾವುದಾದ್ರೂ ನಡೆಯುತ್ತೆ.
ಹ್ಞೂ ಹಾಂ ಚೆನ್ನಾಗಿ, ಹೌದು.
ಅದ್ರ ಮೇಲೆ ಈ ರೀತಿ ತಟ್ಕೊಂಡು ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಉಂಡೆ ರೆಡಿ ಮಾಡ್ಕೊಳ್ಬೇಕು.
ಹ್ಞೂ ತಟ್ಟಿ
ಆಮೇಲೆ ತಟ್ಕೊಂಡು
ಇಷ್ಟು ದಪ್ಪಾಗಿ ತಟ್ಕೋಬೇಕು.
ಸರಿ ಸರಿ.
ಒಂದೇ ಸಾರಿ ರೆಡಿ ಮಾಡಿ ಇಟ್ಕೊಳ್ಬೋದಾ? ಒಂದೆರಡು ಮೂರು?
ಹಾ, ಮೂರ್ನಾಲ್ಕು ಒಂದೇ ಸಲ ರೆಡಿ ಮಾಡಿಟ್ಕೊಂಡು ನಾವು ಅದು ಕರೀತಾ ಇದ್ದಂಗೆ ಇಲ್ಲಿ ನಾವು ಒತ್ಕೋಬಹುದು.
ಹಾಂ ಹಾಂ
ಇದನ್ನ ಒಂದ್ ವೇಳೆ ಕೈಯಲ್ಲಿ ತಟ್ಲಿಕ್ಕೆ ಕಷ್ಟ ಅಂತ ಅನ್ಸಿದ್ರೆ ಲಟ್ಟಣಿಗೆಯಲ್ಲಿ ಮೇಲ್ಗಡೆ ಒಂದು ಪ್ಲಾಸ್ಟಿಕ್ ಪೇಪರ್ ಇಟ್ಬಿಟ್ಟು ಹಾ ಹಾ ಲಟ್ಸ್ಕೋಬಹುದು.
ಆ ರೀತಿ ಕೂಡ ಲಟ್ಸ್ಕೊಳ್ಬೋದು. ವಾವ್, ನೋಡಿ ಎಷ್ಟು ಚೆನ್ನಾಗಿ ತಟ್ಟಿ ರೆಡಿ ಮಾಡ್ಕೊಂಡಿದ್ದಾರೆ ಇದನ್ನು. ಆಮೇಲೆ ನಿಮಗೆ ಅವರು ಲಟ್ಸಿ ಕೂಡ ತೋರಿಸ್ತಾರೆ ಹೇಗೆ ಲಟ್ಸ್ಕೊಳ್ಬೋದು ಹೇಳ್ಕೊಂಡು. ಈಗ ನೋಡಿ ಅವರು ಕಾದಿರೋಂಥ ಎಣ್ಣೆಗೆ ಒಂದೊಂದೇ ನಿಪ್ಪಟ್ಟನ್ನು ಹಾಕ್ಕೊಳ್ತಾ ಇದ್ದಾರೆ. ಸ್ವಲ್ಪ ಈ ರೀತಿ ಫ್ಲ್ಯಾಟ್ ಬಂಡಿ ಆದರೆ ಚೆನ್ನಾಗಿ ಬರುತ್ತೆ, ಯಾಕೆಂದರೆ nippattu ಫ್ಲ್ಯಾಟ್ ಆಗಿರುತ್ತೆ ಅಲ್ವಾ, ಸೊ ಅದನ್ನು ಬೇಯಿಸ್ಕೊಳ್ಳೋದಕ್ಕೆ ಚೆನ್ನಾಗಾಗತ್ತೆ.
ಇದನ್ನ ಸ್ವಲ್ಪ ಹೊತ್ತು ಕೈಯಾಡಬಾರ್ದು, ಹಾಗೆ ಬಿಟ್ಬಿಡ್ಬೇಕು, ಇಲ್ಲಾಂದ್ರೆ ನಿಪ್ಪಟ್ಟೆಲ್ಲ ಮುರ್ಕೊಬಿಡತ್ತೆ.
ಹಾಂ ಹ್ಞೂ ಹಾಕಿದ ತಕ್ಷಣ ಮುಚ್ಚೋಕೆ ಹೋಗಬಾರ್ದು.
ಹಾ,
ವಾವ್, ನೋಡೋದಕ್ಕಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೋಬೇಕು.
ಹ್ಞೂ ನೋಡಿ, ಒಂದು ನಿಮಿಷ ಬಿಟ್ಟು ಈಗ ಅದನ್ನು ಟರ್ನ್ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಈ ರೀತಿ ನಾವು ಮನೆಯಲ್ಲೇ ನಿಪ್ಪಟ್ಟನ್ನು ಮಾಡಿಟ್ಕೊಂಡ್ರೆ ಮಳೆಗಾಲದಲ್ಲಿ ಟೀ ಕುಡಿತಾ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ ಅಲ್ವಾ. ಸೊ ಅವಾಗೆಲ್ಲ ನಾವು ಈ ರೀತಿ nippattu ಕೋಡ್ಬೇಳೆ ಎಲ್ಲ ಮಾಡಿ ಇಟ್ಕೊಳ್ಬೋದು. ವಾವ್, ನೋಡಿ ಫ್ರೆಂಡ್ಸ್, ಗರ್ಗರಿಯಾಗಿರುವಂಥ nippattu ಈಗ ಪ್ಲೇಟಿಗೆ ಬಂದು ಬೀಳ್ತಾ ಇದೆ. ವಾವ್, ಆಮೇಲೆ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ ಟೇಸ್ಟ್ ಹೇಗೆ ಬಂದಿದೆ ಅಂದ್ಬಿಟ್ಟು. ಆಮೇಲೆ ನೀವು ಟ್ರೈ ಮಾಡಿ ಹೇಗೆ ಬಂತು ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸಖತ್ ಟೇಸ್ಟಿಯಾಗಿರುವಂಥ nippattu ಈಗ. ವಾವ್, thank you ಅತ್ತಿಗೆ. ಈಗ ನೋಡಿ ಅವರು ಲಟ್ಸಿ ಕೂಡ ತೋರಿಸ್ಕೊಡ್ತಾ ಇದ್ದಾರೆ. ನಿಮಗೆ ಕನ್ಫ್ಯೂಸ್ ಆಗಬಾರ್ದಲ್ವಾ, ತಟ್ಟಿ ಮಾಡ್ರೆ ಚೆನ್ನಾಗಾಗತ್ತಾ ಅಥವಾ ಲಟ್ಸ್ಕೊಂಡು ಮಾಡ್ರೆ ಚೆನ್ನಾಗಾಗತ್ತಾ ಅಂದ್ಬಿಟ್ಟು. ಸೊ ನಿಮಗೆ ಕನ್ಫ್ಯೂಷನ್ನೇ ಬೇಡ, ಚೆನ್ನಾಗಿ ನೋಡಿ ಲಟ್ಸ್ಕೊಂಡು ಕೂಡ ತೋರಿಸ್ಕೊಡ್ತಾ ಇದ್ದಾರೆ. ಆಮೇಲೆ ಸ್ವಲ್ಪ ನೀವು ಕೈಯಲ್ಲಿ ಶೇಪ್ ಕೊಟ್ಬಿಟ್ರೆ ಆಯಿತು.
ಫ್ರೆಂಡ್ಸ್, ನೋಡ್ಕೊಂಡ್ ಬಂದ್ರಿ ಅಲ್ವಾ ಗರ್ಗರಿ ಆಗಿರುವಂತ ನಿಪ್ಪಟ್ಟನ್ನ ಅತ್ತಿಗೆಯವರು ಹೇಗ್ ಮಾಡಿದ್ದಾರೆ ಅಂತ.
ನೀವು ಇದನ್ನ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ವೆಜ್ ವಂಡರ್ ಚಾನಲ್ ಅಲ್ಲಿ ಸುಷ್ಮನಿಗೆ ದಯವಿಟ್ಟು ಕಮೆಂಟ್ಸ್ ಹಾಕಿ.
ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you for watching.